ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ.
ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ ಅನ್ಕೋತೀವಿ. ನಾನು ಕೂಡ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ ಅಂತ ನೋಡೋಣ. ಮತ್ತು ನಿನ್ನೆ ಎಲ್ಲ ಪೂಜೆ ಆಯ್ತಲ್ವಾ, ಇವತ್ತು ತುಂಬ ಒಂಥರ ಮನೆ ಎಲ್ಲ ಬಣ ಬಣ ಅಂದಂಗೆ ಅನ್ಸಾಕತೈತಿ. ಬಣ ಬಣ ಅಂದ್ರೆ ಒಂಥರ ಖಾಲಿ ಖಾಲಿ ಅನ್ಸಾಕತೈತಿ ಮನೆ ಎಲ್ಲ. ನಿನ್ನೆ ಎಲ್ಲ ಪೂಜೆ ಮಾಡಿ ಲಕ್ಷ್ಮಿ ಎಲ್ಲ ಇಟ್ಟು ತುಂಬ ಒಂಥರ ತುಂಬಿದ ಮನೆ ಥರ ಇತ್ತು. ಇವತ್ತೆಲ್ಲ ಒಂಥರ ಖಾಲಿ ಅನ್ಸುತ್ತಾ ಇದೆ. ಎಲ್ಲ ಪೂಜೆ ಎಲ್ಲ ತೆಗೆದ್ಬಿಟ್ವಿ. ಇವಾಗ ಅಡುಗೆ ಮಾಡ್ತಾ ಇದ್ದೀವಿ. ಹೋಳಿಗೆಗೆ ಹಿಟ್ಟು ಕಲಿಸ್ಬೇಕು. ಹಿಟ್ಟು ಇಲ್ಲಿ ಇಟ್ಟಿದ್ದೀನಿ, ಅನ್ನಕ್ಕೆ ಇಟ್ಟಿದ್ದೀನಿ. ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಹಾಗಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದಂತೂ ಮರಿಬೇಡಿ. ನಿಮ್ಮ ಲೈಕು ತುಂಬ ಅಗತ್ಯ, ಅಂದರೆ ತುಂಬ ಮುಖ್ಯ. ಹಾಗಾಗಿ ಲೈಕ್ ಮಾಡಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡಿ, ಒಬ್ಬಟ್ಟು ಮಾಡೋಣ ಅಂತ ಹಿಟ್ಟು ಕಲಿಸ್ತಾ ಇದ್ದೀನಿ. ಒಬ್ಬಟ್ಟು ಮಾಡೋಣ. ನಿನ್ನೆ ಮಾಡಿದ್ದೆ, ಆಯಿತು. ಇವತ್ತು ಇನ್ನೂ ಹೂರಣ ಇದೆ, ಇವತ್ತೊಂದು ಸ್ವಲ್ಪ ಮಾಡಮ್ಮ. ನನ್ನ ಅದ್ನಿ ಮಗಳು ಬರ್ತಾ ಇದ್ದಾರೆ, ಅವ್ರಿಗೂ ಆಗುತ್ತೆ ನಮಗೂ ಆಗುತ್ತೆ. ಹಾಗಾಗಿ ಒಬ್ಬಟ್ಟನ್ನ ಮಾಡೋಣ ಅಂತ ಹಿಟ್ಟು ಕಲಿಸ್ತಾ ಇದ್ದೀನಿ. ಎಲ್ಲ ಹಬ್ಬ ಆಯಿತು, ತುಂಬ ಖುಷಿಯಾಗಿ ಎಲ್ಲ ಹಬ್ಬ ಮಾಡಿದ್ವಿ. ಎಲ್ಲಾರ್ದು ಚೆನ್ನಾಗೈತೆ ಅಂತ ಅನ್ಕೊಂಡಿದ್ದೀನಿ. ನೋಡಿದೀನಿ ಕೆಲವೊಬ್ರು ವಿಡಿಯೋಗಳು ನೋಡಿದ್ರೆ ತುಂಬ ಚೆನ್ನಾಗಿದೆ ವರಮಹಾಲಕ್ಷ್ಮಿ ಪೂಜೆಗಳು. ತುಂಬ ಅಂದ್ರೆ ತುಂಬ ಚೆನ್ನಾಗಿತ್ತು. ಎಲ್ಲ ಪೂಜೆಗಳನ್ನ ನೋಡಿದೆ ನಾನು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಒಬ್ಬೊಬ್ರು. ತುಂಬಾ ಖುಷಿ ಆಯ್ತು. ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ತುಂಬಾ ಖುಷಿ ಅಲ್ವಾ ಹೆಣ್ಮಕ್ಳಿಗೆ.
ಅಮ್ಮ, ಗಣೇಶ ಹಬ್ಬ ಬಂತಿನ್ನೇನು 18 ದಿನ ಅಲ್ಲಮ್ಮ, 18 ಡೇಸ್.
ಇನ್ನೇನ್ ಗಣೇಶ ಹಬ್ಬ ಬರ್ತದೆ, ಮತ್ತೆ ತಯಾರಿ ಮಾಡ್ಬೇಕು. ವರಮಹಾಲಕ್ಷ್ಮಿ ಹಬ್ಬ ಆದ್ರೆ ಒಂದೇ ದಿವ್ಸ ಮಾಡಿ ಮುಗಿಸ್ಬಿಡ್ತೀವಿ. ಆದ್ರೆ ಗಣೇಶ ಹಬ್ಬ ಆಗಲ್ಲ, 5 ದಿವ್ಸ ಕೂರಿಸ್ಬೇಕು. 5 ದಿವ್ಸ ಕೂರಿಸಿ 2 ಟೈಮ್ ನೈವೇದ್ಯ ಮಾಡಿ, 2 ಟೈಮ್ ಪೂಜೆ ಮಾಡಿ.
ಅದೆಲ್ಲ ನಾವು ಮಾಡಲ್ಲ, ಸಿದ್ಧಾರ್ಥೆ.
ಆದ್ರೆ ಸಿದ್ಧಾರ್ಥ ಮಾಡ್ತಾ ಇದ್ದ, ತುಂಬಾ ಖುಷಿ ಅವನ್ಗೆ. ಪ್ರತಿಯೊಂದಕ್ಕೂ ಅವನಿಗೆ ಹೊಗಳ್ತೀನಿ ಅಂತ ಅನ್ಕೋಬೇಡಿ, ಯಾಕಂದ್ರೆ ಬ್ಯಾಡ್ ಭಾಗ್ಯ ಅವಳು ಮಾಡಲ್ಲ. ಅದೇನೋ ಗೊತ್ತಿಲ್ಲ, ನಿನ್ನೆ ಎಲ್ಲ ಮಾಡ್ಬಿಟ್ಲು, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ಲು. ಅದೊಂದು ಖುಷಿ ಆಯ್ತು. ಎಲ್ಲದಕ್ಕೂ ಅದೇ ತರ ಹೆಣ್ಮಕ್ಳು ಮುಂದಾಗ್ಬೇಕು ಕೆಲಸ ಮಾಡಕ್ಕೆ, ಎಲ್ಲ ಕೆಲ್ಸನ ಕಲ್ತ್ಕೋಬೇಕು, ಎಲ್ಲಾನು ತಿಳ್ಕೋಬೇಕು. ಹಾಗೆ ಗಣೇಶ ಹಬ್ಬಕ್ಕೆ ಸಿದ್ಧಾರ್ಥ ಇದ್ರೇನೆ ಚೆನ್ನಾಗಿರುತ್ತೆ ಅಂತ ನಾನು ಅನ್ಕೊಂಡಿದೀನಿ. ರಜೆ ಇರುತ್ತೆ, ರಜೆ ಇದ್ರೆ ಕರ್ಕೊಂಡ್ ಬರ್ತೀನಿ. ನಾಳೆ ಭಾನುವಾರ ನಾನು ಹೋಗ್ತಾ ಇದ್ದೀನಿ.
ಮಾತಾಡು.
ನೀನ್ ನಂಗೆ ಬೈದಲ್ಲ, ನಾನು ಮಾತಾಡಲ್ಲ.
ಅಯ್ಯಯ್ಯೋ, ನಾನು ಏನು ಬೈದೆ?
ನೀನು ವಿಡಿಯೋ ಆಫ್ ಮಾಡ್ಬಿಟ್ಟು ಬೈದಲ್ಲ,
ನಾನು ವಿಡಿಯೋನೇ ಆಫ್ ಮಾಡಿಲ್ಲ.
ಇಲ್ಲ ನನ್ಗೆ ಬೇಜಾರಾಯ್ತು.
ಅಯ್ಯಯ್ಯೋ, ಒಂದು ಬಕೆಟ್ ತಂದು ಇಡೋಣ ಮುಂದೆ.
ನಾನು ಇದೇ ನೀರಲ್ಲೇ ಇಟ್ಟು ಕಲಿಸ್ತೀನಿ,
ಅಯ್ಯಯ್ಯೋ, ಚೀಚಿ, ಕಣ್ಣೀರು ಉಪ್ಪು ಇರುತ್ತೆ.
ಅವಾಗ ಉಪ್ಪಕ್ಕೆ ಅಗತ್ಯ ಇರಲ್ಲ.
ಹಾ, ಉಪ್ಪು ಹಾಕಿರಲ್ಲ ಆಲ್ರೆಡಿ.
ಇನ್ನೊಂದ್ ಸ್ವಲ್ಪ ಕಮ್ಮಿ ಆದ್ರೂ ಅಡ್ಜಸ್ಟ್ ಆಗುತ್ತೆ ಬಿಡು.
ಹ್ಮ್.
ಹಾಗೆ ಬೈದ್ಲು ಫ್ರೆಂಡ್ಸ್ ನನ್ಗೆ. ನಾನು ಅದಕ್ಕೆ ಇವಾಗ ನನ್ನ ಕಣ್ಣೀರಲ್ಲೇ ನಾನು ಹಿಟ್ಟು ಕಲಸಿ ಚಪಾತಿ ಮಾಡಿ ಭಾಗ್ಯ ಕೊಡ್ತೀನಿ.
ಏನ್ ಬೈದ ಕೇಳಿ ಫ್ರೆಂಡ್ಸ್, ಏನ್ ಬೈದೆ ಅಮ್ಮ?
ನಾನು ಹೇಳಲ್ಲ,
ಅದೇ ಯಾಕೆ ಹೇಳಲ್ಲ?
ಹೇಳಲ್ಲ.
ಹಂಗಾದ್ರೆ ನಾನು ಬೈದೇ ಇಲ್ಲ
ನೀನ್ ಬೈದ್ಯಾ? ವಿಡಿಯೋ ಆಫ್ ಮಾಡಿ ಬೈದ್ಲು ಫ್ರೆಂಡ್ಸ್ ನನ್ನ.
ಫ್ರೆಂಡ್ಸ್, ನಾನು ಬೈದೇ ಇಲ್ಲ. ಬೈದಿದ್ರೆ ಏನಂತ ಹೇಳ್ಬೇಕು ತಾನೇ?
ತಾನೇ
ತಾನೇ
ನಮ್ಮ ಬಸ್ಸಲ್ಲಿ ತಾನೇ ಗೀನೆ ಎಲ್ಲ ಬರಲ್ಲ. ಏನ್ ಬೈದ್ ಹೇಳ್ಬೇಕಿಲ್ಲ ನೀ? ಹೇಳಾರ್ದು ಹಿಂಗ್ ಮಾತಾಡಿದ್ರ ನಾವ್ ಹೆಂಗ್ ಅನ್ಬೇಕು? ಹೇಳ್ಬೇಕಂದ್ರ ಹೇಳ್ಬೇಕು, ಹಿಂಗಂತಾರು.
ಹೇಳ ಮತ್ತ.
ನಾ ಹೇಳುದಿಲ್ಲ,
ನಾ ಬೈದೇ ಇಲ್ಲ.
ನೀನ್ ಬೈದಲ್ಲ.
ಯಾವಾಗ ಬೈದೆ, ಏನ್ ಬೈದೆ ಅಂತ ಹೇಳು. ಹ್ಮ್
ಅಯ್ಯೋ ಭಾಗ್ಯ, ನನ್ಗೆ ತಲೆನೋವು ತುಂಬಾ.
ಹ್ಮ್ ತಲೆನೋವು ಬೇರೆ ನಿಮಗೆ.
ನೀನ್ ಮಾತಾಡಿದ್ರೇನ ನನಗೆ ತಲೆನೋವು. ಎಷ್ಟು ಮಾತಾಡ್ತೀಯ?
ಅಮ್ಮ ಬಾಯ್ ಬಡಕಿ, ಸವಿತಾ ಬಾಯ್ ಬಡಕಿ.
ನಾನಾ
ತುಳುಜ ಅದು ಬಾಯ್ ಬಡಕಿನೇ. ಸಿದ್ಧಾರ್ಥ ಅವನು ಬಾಯ್ ಬಡ್ಕನ.
ಎಂತವನಿಗೆ ಎಂತ ಮಾತನ್ಬಿಟ್ಟೆ ಭಾಗ್ಯ ನೀನು. ದೇವ್ರಂತ ಮನುಷ್ಯ ಅವನು. ದೇವ್ರಾದ್ರೂ ಒಂದ್ ರೀತಿ ಹೆಂಗಾದ್ರೂ ಇರ್ತಾನೆ, ಅವನು ಹಂಗಲ್ಲ.
ಅಯ್ಯೋ ದೇವ್ರ. ಸಿದ್ಧಾರ್ಥ ಬಾಯ್ ಬಡ್ಕನೆ.
ಚಾನ್ಸ್ ಇಲ್ಲ. ದೇವ್ರುನು ಅವನು ಎಲ್ಲ ಒಂದೇ.
ಡ ರ ತ ಚಲ ಚಂದಲ ಹಂಗ ಬರುತ್ತೆ ಆಮೇಲೆ. ಸಿದ್ಧಾರ್ಥ ಸಿದ್ದು ಮೂಗಿನ ಮೇಲೆ ಕೋಪ ಜಾಸ್ತಿ.
ನಮ್ಮಮ್ಮ ಬರ್ತಾಳ್ರಿ ಅಂತ ನಾನು ಕರ್ಕೊಂಡೆ ಹೋಗಿ.
ನೀನ್ ಹೋದ್ರೆ ನಾ ಗೇಟಿನವ್ರ ಕರ್ಕೊಂಡ್ ಹೋಗ್ತಿ, ಅದು ಇದು ತಿನ್ನಾಕ ಒಯ್ದು ಕೊಡ್ತಿ. ನಾನು ಬಸ್ನಾಗ ಹೋಗಿ ಸುಸ್ತಾಗಿ ಏನ್ ಮಾಡ್ಬಿಡ್ತೀನಿ, ಒಂದ್ ತವಲ್ ಕೂತ್ ಬಿಡ್ತೀನಿ. ಎಲ್ಲಿ ತಿರ್ಗಾಡೋದೇ ಇಲ್ಲ, ಹೋಗುದು ಇಲ್ಲ.
ಹೋಗಿ ನಾಳೆ 7 ರೂಪಾಯಿ ಬಿಡಂದ್ರೆ.
ಅಪ್ಪು ಬಂದಿದ್ರ ಅಲ್ಲಿ ಕರ್ಕೊಂಡು ಹೋಗ್ತಿದ್ದ, ಅಪ್ಪು ಬಂದಿದ್ರೆ ಇಲ್ಲಿ ಕರ್ಕೊಂಡು ಹೋಗ್ತಿದ್ದ ಅಂತ. ನಾವ
ಅವನಿಗೆ ಕರ್ಕೊಂಡೋಗೋದು ಮುಖ್ಯ ಅಲ್ಲ, ಅವನಿಗೆ ತಿಂಡಿ ಬೇಕಷ್ಟೇ.
ತಿಂಡಿ ಬೇಕು ಅವನಿಗೆ, ಸ್ವಲ್ಪ ಆಚೆ ಕಣ್ಣು ಕರ್ಕೊಂಡು ಹೋಗ್ಬೇಕು.
ಅಮ್ಮ ನಾ ಝೂಗಿಲ್ಲ ಹೋಗ್ತಲ್ಲ ಅವನ
ನನ್ ಬಸ್ನಾಗ ವಾಂತಿ ಆಗ್ತದ, ಅವ್ರು ಕಳ್ಸಲ್ಲ ಶಾಲೆ.
ಕೇಳ ನೀ, ಭಾನುವಾರ ಒಂದೇ ದಿವಸ ತಾನೆ?
ಹೋಗೋದೇ ಭಾನುವಾರ ಹೋದ್ರೆ ಹೆಂಗ್ ಕಳಿಸ್ತಾರ ಅವ್ರು? ಅಲ್ಲಿ ತಿರ್ಗಾಡಕ್ ಟೈಮ್ ಎಲ್ಲಿ ಇರ್ತದೆ? ನನಗೆ ಮುಂಜಾನೆ ಹೋಗೋದಕ್ಕೆ ಟೈಮ್ ಸರಿ ಹೋಗ್ತದ, ಹೊಳ್ಳಿ ಬರೋದಕ್ಕೆ ಹೋಗೋದಕ್ಕೆ ಟೈಮ್ ಸರಿ ಹೋಯ್ತು. ಅವರೆಲ್ಲ ಬಂದ್ರೆ ಮಾತ್ರ, ಅವ್ರು ಯಾರು ಬಂದಿಲ್ಲ ಅಂದ್ರೆ ಹೋಗೋಣ ಹೊಳ್ಳಿ ಬರ್ಬೇಕು.
ಕೇಳ್ರಿ ಅಮ್ಮ. ಟೈಮ್ ಎಷ್ಟಾಯ್ತು? 12 ಗಂಟೆನಾ? ಹ್ಞೂ
12?
ನಿನ್ನೆ
11.
140 ರೂಪಾಯಿ ಹೂವು ಆಟ ಹಾಳು ಮಾಡಿಬಿಟ್ರಿ ನಾವು.
ಹೌದು ಫ್ರೆಂಡ್ಸ್, ಹೂವ ತಗೊಂಬಂದಿದ್ರು ಫ್ರೆಂಡ್ಸ್, ಹಾಳಾಯ್ತು. ನಂಗೆ ಈ ಫ್ರೆಂಡ್ಸ್ ಅಂತ ಮಾತಾಡಕ್ಕೆ ತುಂಬಾ ಕಷ್ಟ. ಹ್ಞೂನ್ರಿ ಹೌದ್ರಿ ಅಂತ ಮಾತಾಡಿದ್ರೆ ಮಾತಾಡ್ತಾರೆ. ಕರೆ ರೀ, ನೋಡ್ರಿ ಅಲ್ಲಿ ನಮ್ದು ಎಷ್ಟು ಹೂವ ಹಾಳಾಗಿದೆ ಗೊತ್ತಾ? ಮೊದ್ಲೇ ಇವಾಗ ಹೂವಿನ ರೇಟ್ ಜಾಸ್ತಿ, ಫ್ರಿಜ್ ಇಲ್ಲ, ತಗೊಂಬಂದ್ರು ಅಡ್ವಾನ್ಸ್ ಗುರುವಾರನೇ ತಗೊಂಬಂದಿಟ್ರು. ಅದೆಲ್ಲ ಹೂವ ಏನಾಯ್ತಂದ್ರೆ ಹಾಳಾಗ್ಬಿಟ್ಟು ಮಲ್ಲಿಗೆ ಹೂವ.
ಅನ್ನಿ ಮಮ್ಮಿ, ಇನ್ನೂ ಎರಡತನ ಕಲಿಸ್ತಾ ಒಂದೇ ಹಿಟ್ಟನು.
ಏನು ಹಿಟ್ಟು ಕಲಿಸ್ಬೇಕು, ಹೋಳ್ಗೆ ಮಾಡಕ್ಕಿದು ಚಪಾತಿ ಮಾಡಕ್ಕಲ್ಲ. ನೀಟಾಗಿ ಹಿಟ್ಟು ಕಲಸಿ ಈ ತರ ನೀರ್ ಹಚ್ಚಿ ಈ ತರ ಮಾಡಿ ಇಡ್ಬೇಕು ಹಿಟ್ಟು.
ನಂಗೆ ಹೊಟ್ಟೆ ಹಸಿತಿದೆ ಅಮ್ಮ.
ಹೊಟ್ಟೆ ಹಸಿತಿ ಇದ್ರ ಊಟ ಮಾಡ್ರಿ, ಹೋಳ್ಗೆ ಅದಾವಿನ.
ನಂಗೆ ಚಪಾತಿ ಅನ್ನ ಸಾರು ತಿನ್ಬೇಕು. ನಂಗೆ ಹೋಳಿಗೆ ಒಬ್ಬಟ್ಟು ನೆನ್ನೆನೆ ತಿಂದೆ.
ಇವತ್ತು ಹೋಳ್ಗೆ ತಿನ್ಬೇಕು.
ಯಾಕೆ?
ಹಂಗೆ ಅದು
ನೆನ್ನೆ ತಾನೇ ಮಾತ್ರ ಹಬ್ಬ ಇದ್ದಿದ್ದು, ಇವತ್ತೇನಬ್ಬ?
ಇದನ್ನ ಕಸ ಹುಡ್ದಂದೆ ಬಾಗಿ ಅಲ್ಲೇ ಹುಡುಕ್ಬಿಟ್ಳು.
ಭಾಗ್ಯ, ಹಂಗೆ ಭಾಗ್ಯ, ಭಾಗ್ಯ ಅಂದ್ರೆ ಭಾಗ್ಯನೇ.
Thank you. ತೊಳಿತಾರ ನಮ್ಮವ್ವ ಅಂತ
ಕೈ ತೊಳೆದು ನೋಡಿ ಮಾಡ್ತೀಯ? ತೆಗಿ, ಕರ್ಮ ಐತಿ. ಇವಾಗ ನೋಡಿ ಇದೆಲ್ಲ ತೊಳ್ಕೊಂಡ್ಬಿಡ್ತೀನಿ ಫಸ್ಟು. ಇದೆಲ್ಲ ತೊಳೆದ್ಬಿಟ್ಟು ಆಮೇಲೆ ಅಲ್ಲಿವರೆಗೂ ಹಿಟ್ಟು ನೆನಿತೈತಿ, ಆಮೇಲೆ ಬಾಂಡೆನೂ ತೊಳೆಯೋದು ಅಥವಾ ಈಗ ಹೋಳ್ಗೆ ಮಾಡೋದು. ಆಮೇಲೆ ಅನ್ನ ರೆಡಿ ಆಗೈತಿ, ಸಾಂಬಾರ್ ಅದ, ಬದ್ನಿಕಾಯಿ ಪಲ್ಯ ಅದ, ಕಡ್ಲೆಬೇಳೆ ಚಟ್ನಿ ಅದ.
ಎಲ್ಲ ಆತೋರೆವ.
ಏನು ಮಾಡೋದಿಲ್ಲ ಈಗ, ಹೋಳ್ಗೆ ಒಂದೇ ಮಾಡೋದು ಈಗ.
ಚಪಾತಿ
ಚಪಾತಿ ಮಾಡಲ್ಲ,
ಅವ ನಾ ಊಟನ ಮಾಡಲ್ಲ.
ಅದಕ್ಕೆ ನಾ ಮಾಡಲ್ಲ.
ನಾ ಬರೀ ಅನ್ನ ಸಾರು ತಿಂದು ಕುಂದಿರ್ತ.
ನಾನು ಕೊಡಲ್ಲ, ಹೋಳಿಗೆ ಉಂಡ್ರೆ ಮಾತ್ರ.
ಯಾಕ?
ನೋಡಿ, ಇಲ್ಲಿ ಬಾಳೆ ಗಿಡ ಇದೆ, ಹೂವು ಎಲ್ಲ ಇದೆ. ಆದರೆ ನಾನಿಲ್ಲಿ ಬಾಳೆ ಗಿಡದ ಹತ್ರ ಯಾಕೆ ಬಂದಿದ್ದೀನಿ ಅಂದರೆ, ಇಲ್ಲೊಂದು ಅರ್ಶಿಣ ಗಿಡ ಹಾಕಿದ್ದೀನಿ ನೋಡಿ. ಅಲ್ಲಿ ಹಾಕಿದ್ದೆ, ಅಲ್ಲಿ ತೊಗೊಂಬಂದು ಇಲ್ಲಿ ಹಾಕಿದ್ದೀನಿ, ಅಲ್ಲೆಲ್ಲ ಹೆಗ್ಗಣ ಕೆದರ್ತಾ ಇದೆ ಅಂತ. ನನಗೆ ಇದು ಸ್ವಲ್ಪ ಬಾಳೆದೆಲೆ ಬೇಕಿತ್ತು, ಇದನ್ನು ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ಯಾಕೆ ಅಂತ ನಾನು ಹೇಳ್ತೀನಿ. ಅಯ್ಯೋ, ಅರ್ಧೋಗ್ತಾ ಇದೆ ಮಾರಾಯ. ನೋಡಿ, ಇದು ಅರ್ಧ ಕಟ್ ಮಾಡಿದೆ, ಆದರೆ ಇಲ್ಲಿ ಕಟ್ಟಾಯ್ತು. ಇದು ಹೆಂಗೆ ಬಾಳೆ ಎಲೆ ಹರಿದೆ ಕಟ್ ಮಾಡೋದು ನೋಡಿ. ಅಂತೂ ಇಂತೂ ಬಾಳೆ ಎಲೆ ಬಂತು. ಒಂದೆಲೆ ವೇಸ್ಟ್ ಮಾಡಿದೆ, ಒಂದೆಲೆ ತೊಗೊಂಡು ಬಂದೆ. ಇದರಿಂದ ನನ್ನ ಕಡೆಯಿಂದ ಹೊಸ ಪ್ರಯೋಗ ಮಾಡ್ತಾಯಿದ್ದೀನಿ, ನೋಡೋಣ ಬರುತ್ತೆ ಇಲ್ಲ ಅಂತ.
ಅಮ್ಮ
ಸ್ಟಾರ್ಟ್ ಆಯ್ತಮ್ಮ ಬಾಯಿ ನಿಂದು.
ಹ್ಞೂ, ಇಷ್ಟೊತ್ತು ಬಾಯಲ್ಲಿ ಊಟ ಆಯ್ತು.
ಮುಂದೆ ಬನ್ನಿ, ಮುಂದೆ ಬನ್ನಿ.
ಬಂದೆ ಬಂದೆ ಬಂದೆ.
ನಾನಿವತ್ತು ಬಾಳೆ ಎಲೆ ಮೇಲೆ ಒಬ್ಬಟ್ಟು ಮಾಡೋಣ ಅಂತ. ನಾನು ಯಾವತ್ತೂ ಮಾಡಿಲ್ಲ, ನೋಡಿದ್ದೀನಿ, ಕೇಳಿದ್ದೀನಿ. ಆದರೆ ನಾನು ಇವತ್ತು ಮಾಡೋಣ, ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ಬಾಳೆ ಎಲೆ ಮೇಲೆ ಒಬ್ಬಟ್ಟು ಹೆಂಗೆ ಬರುತ್ತೆ ಅಂತ ನೋಡೋಣ. ಒಬ್ಬಟ್ಟಾಗುತ್ತೋ ಅಥವಾ ಚಿತ್ರಾನ್ನ ಆಗುತ್ತೋ ನೋಡೋಣ. ಒಬ್ಬಟ್ಟಲ್ಲಿ ಚಿತ್ರಾನ್ನ ಹೆಂಗಾಗುತ್ತೆ ಅಂತ ಯೋಚನೆ ಮಾಡಿದ್ರಾ? ಅರ್ಧ ಹೋಗ್ಬಿಟ್ರೆ ಅದು ಚಿತ್ರಾನ್ನನೇ. ಅದಕ್ಕೆ ಬಿಸಿ ಸಾಂಬಾರು ಅನ್ನ ತಿಂದ್ಬಿಟ್ಲು ಭಾಗ್ಯ. ಒಬ್ಬಟ್ಟು ಮಾಡೋವರೆಗೂ ತಾಳ್ಮೆ ಇರಲಿಲ್ಲ. ಇವಾಗ ಸೆಕೆ ಆಗ್ತಾ ಇದೆ ಅಂತ ಓಹೋ ಆಹಾ ಅಂತ ಇದ್ದಾಳೆ ನೋಡಿ. ಈ ತರ ತುಂಬಾ ತೋರಿಸ್ಲಿಲ್ವಲ್ಲ, ತಟ್ಟೋದಂತೆ ಕೈಯಲ್ಲಿ ತಟ್ಟದ. ನೋಡೋಣ, ನಾನು ಟ್ರೈ ಮಾಡ್ತೀನಿ ಕೈಯಲ್ಲಿ ತಟ್ಬಿಟ್ಟು. ಆದರೆ ನಾನು ಕವರಲ್ಲಿ ಹಿಂಗೆ ಮಾಡ್ತಾ ಇದ್ದೆ, ಚೆನ್ನಾಗಿ ಬರ್ತಾ ಇತ್ತು ಕವರಲ್ಲಿ. ಇದ್ರಲ್ಲಿ ಗೊತ್ತಿಲ್ಲ, ಇದರಲ್ಲೂ ಹಾಗೆ ಮಾಡಿ ನೋಡ್ತೀನಿ, ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ ನೋಡಿ. ಒಂದೇ ಕೈನ ಸಾಕಾಗುತ್ತಲ್ವ, ನಾನು ಎರಡು ಕೈಯಲ್ಲಿ ಮಾಡ್ತಾ ಇದ್ದೀನಿ. ವಾ ಸೂಪರ್. ಈ ಥರ ಚೆನ್ನಾಗಿ ಬರುತ್ತೆ ರೀ, ರೌಂಡಿಗೆ ಚೆನ್ನಾಗಿ ಬರ್ತಾಯಿದೆ ನೋಡಿ. ವಾ ಸೂಪರ್. ಅದು ಹಾಕಿದ್ಮೇಲೆ ಗೊತ್ತಾಗುತ್ತೆ ಏನಾಗುತ್ತೆ ಅಂತ. ಅಂದರೆ ಇದು ನಾವು ತಗಡದ ಮೇಲೆ ಮಾಡಿದ್ರೆ ಏನಾಗುತ್ತೆ ಅಂದರೆ ಇದೆಲ್ಲ ದಪ್ಪ ಬರುತ್ತೆ. ಈ ಥರ ಇದನ್ನ ತಿಳುವು ಮಾಡ್ಕೋಬೋದು ಇದ್ರ ಮೇಲೆ. ಆದರೆ ನಾವು ನೀ ಕೈ ಇಡಬೇಡ. ಇದು ಕಡ್ಡಿ ಬರಬೇಕು, ನನ್ನ ಕಡ್ಡಿ ಗೊತ್ತಿಲ್ಲ, ನಾನು ನೋಡಲಿಲ್ಲ, ಹಂಗೆ ತಗೊಂಡ್ಬಂದೆ. ಹಿಂಗೆ ಹಾಕ್ಬಿಡ್ಬೇಕಾ? ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ. ನೋಡೋಣ, ತಾನೇ ಬಿಟ್ಕೊಳ್ಳುತ್ತಂತೆ ಅದು. ಬಿಟ್ಕೊಂಡ್ಮೇಲೆ ಆಮೇಲೆ ಎತ್ತಿ ನೋಡೋಣ.
ಬಿಟ್ಕೊಂಡಾಯ್ತು ಆಲ್ರೆಡಿ.
ಹೌದಾ? ನೋಡೋಣ ಇರಿ. ಇಲ್ಲ ಭಾಗ್ಯ, ನಾವೇ ಬಿಡಿಸ್ಬೇಕಾ ಅದೇ ಬಿಟ್ಕೊಳ್ಳುತ್ತಾ? ಬಿಟ್ಕೊಳ್ಳುತ್ತೆ. ಓ, ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ವಾ ಸೂಪರ್, ಚೆನ್ನಾಗಿದೆ ಐಡಿಯಾ.
ಟೇಸ್ಟ್ ಹೆಂಗಿರುತ್ತೆ ಗೊತ್ತಿಲ್ಲ. ನಾನು ಬಾಳೆ ಎಲೆ ಮೇಲಿನ ಒಬ್ಬಟ್ಟು ಯಾವತ್ತೂ ತಿಂದಿಲ್ಲ, ಟೇಸ್ಟ್ ನೋಡಬೇಕು. ನಾನು ಈ ರೀತಿ ತುಂಬ್ಕೋತೀನಿ ಒಬ್ಬಟ್ಟು ಮಾಡೋಕ್ಕೆ. ನೋಡಿ, ಕೆಲವೊಬ್ರು ಹಿಂಗೆ ಕೆಳಗಡೆ ಇಟ್ಟು ಹಿಂಗೆ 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 ಮಾಡ್ತಾರೆ, ಅದೆಲ್ಲ ಬರಲ್ಲ ನನಗೆ ಸರ್ಕಸ್ಸು. ನಾವು ಹಿಂಗೆ ಮಾಡೋದು.
ಏನ್ರಿ ಶೆಕೆ ಅದ್ರ ತಲೆನೂ ಚಕ್ಕರ್ ಬರ್ತವ.
ತಲೆ ಚಕ್ರ ಬರ್ತೈತವ, ಬರ್ತೈತಿ. ವಾವ್ ಭಾಗ್ಯ ನೋಡಿ ಹೋಳ್ಗಿ.
ಇವತ್ತಿಂದ ಅವ್ರು ಮಲ್ಕೊಂಡ ಬಿಡ್ಬೇಕು ಹೇಳ್ತೀನಿ.
ಯವ್ವೋ ಎಂತ ಮಾತಂದ್ಬಿಟ್ಟು ಭಾಗ್ಯ.
ಟೇಸ್ಟಿಗೆ ಹೇಳದ್ ನಾನು.
ಓ ಟೇಸ್ಟ್ ಇದೆ ನಿಜವಾಗ್ಲೂ. ಬೆಳ್ಳುಳ್ಳಿಗೆ ಅವಶ್ಯಕತೆನೇ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ.
ಬೆಳ್ಳುಳ್ಳಿಗೆ
ಬೆಳ್ಳುಳ್ಳಿಗೆ ಅಂದ್ರೆ ಲಟ್ಟುಣಿಗೆ. ಯಾವ ನಾಡಲ್ಲಿದ್ದೀರ ಭಾಗ್ಯ ಇನ್ನು ಮೇಡಮ್?
ಅಲ್ಲ, ನಾನು ಆ ಥರ ಹೇಳಿಲ್ಲ, ನೀವು ಬೆಳ್ಳುಳ್ಳಿಗೆ ಅಂದ್ರೆ.
ಬೆಳ್ಳುಳ್ಳಿಗೆನೆ.
ಹೌದಾ?
ನಿಜವಾಗ್ಲೂ ಚೆನ್ನಾಗಿ ಬರ್ತವೆ ನೋಡಿ ಒಬ್ಬಟ್ಟು, ಸಖತ್ತಾಗಿ ಬಂತು. ನಾನು ಇನ್ಮೇಲೆ ಬಾಳೆ ಎಲೆ ಮೇಲೆ ಮಾಡೋದು ಒಬ್ಬಟ್ಟು ನೋಡಿ. ಅದು ಎಷ್ಟು ತಿಳು ಬೇಕಾದ್ರೂ ಮಾಡ್ಕೋಬೋದು ನಾವು. ಲಟ್ಟಣಿಗೆಯಲ್ಲಿ ಈ ಥರ ಮಾಡ್ಕೊಳಕ್ಕಾಗಲ್ಲ. ಇದರಲ್ಲಿ ಎಷ್ಟು ತಿಳು ಬೇಕೋ ಅಷ್ಟೆಲ್ಲ ಮಾಡ್ಕೋಬೋದು ನೋಡಿ, ಚೆನ್ನಾಗಿ ಬರುತ್ತೆ. ನೀವು ಯಾರಾದರೂ ಮಾಡಿದ್ದೀರಾ? ಮಾಡಿ ಅನುಭವ ಇದ್ರೆ ಹೇಳಿ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಆದರೂ ಸಖತ್ ಮಾಡ್ತಾನೆ ಇದ್ದೀನಿ ಒಬ್ಬಟ್ಟಾಗಕ್ಕೆ. ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ
ಎತ್ರಿ.
ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ. ತಗಡದ ಮೇಲೆ ಮಾಡಿದ್ರು ಇಷ್ಟು ಚೆನ್ನಾಗಿ ಬರಲ್ಲ, ತಗಡದ ಮೇಲೆ ಅಂಟ್ಕೊಳ್ಳುತ್ತೆ ತಗಡದ ಮೇಲೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ.
ನೀವು ಒಂದೇ ಸತಿ ತಾನೇ ಎಣ್ಣೆ ಹಚ್ಚಿದ್ದು?
ಹ್ಞೂ, ಒಂದೇ ಸತಿ ಎಣ್ಣೆ ಹಚ್ಚಿರೋದು. ಎಣ್ಣೆ ಕೂಡ ಜಾಸ್ತಿ ಖರ್ಚಾಗಲ್ಲ ನೋಡಿ ಇದಕ್ಕೆ.
ಖರ್ಚಾಗಲ್ಲ, ವೇಸ್ಟ್ ಆಗಲ್ಲ.
ಅದೇ ನಮ್ಮ ಕಡೆ ಖರ್ಚು ಅಂತೀವಿ.
ಒಂದೇ ಸತಿ ತಾನೇ ಹಚ್ಚಿದ್ದು?
ಆಮೇಲೆ ಹಾಕೊಂಡಿಲ್ಲ, ಇಲ್ಲ ಹಾಕೊಂಡಿಲ್ಲ, ಹಂಗೆ ಮಾಡಿಲ್ಲ.
ಇವಾಗ ಹಾಕೊಂಡಿಲ್ಲ ನೀವು?
ಇಲ್ಲ,
ಎಣ್ಣೆ ಈಸಿ ಮಾಡ್ಬೋದು.
ಒಳ್ಳೆ ಮೆಥಡು ಫಾಲೋ ಮಾಡಿ ಎಲ್ಲರೂ.
ಕಲರ್ ನೋಡಿ ಮೇಲೆ.
ಉರಿ ಜಾಸ್ತಿ ಇಟ್ಬಿಟ್ಟೆ ಹೋತಿತ್ತು,
ಗೊತ್ತಿಲ್ಲ ಅದು.
ಆ ಥರ ಕಲರ್ ಬಂತು.
ಮತ್ತೆ ಇವಾಗ ಯಾಕೆ ಎಣ್ಣೆ ಹಚ್ಕೊಂಡ್ರಿ?
ಹಚ್ಕೊಂಡ ಅದೇ ಒಂಚೂರು ತಗಡಕ್ಕಾದ್ರೆ ಹಿಂಗೆ ತೊಗೊಂಡು ಹಿಂಗೆ ಸುರಿಬೇಕು. ಇದಕ್ಕಿಲ್ಲ ಸುಮ್ಮನೆ ಕೈ ಎತ್ತಿ ಹಿಂಗೆ ಮಾಡಿಬಿಟ್ರೆ ಸಾಕು ನೋಡು, ಚೆನ್ನಾಗಿ ಬರ್ತೈತೆ ನೋಡು. ಅದು ತಗಡಕ್ಕೆ ಹಾಕೋಷ್ಟು ಎಣ್ಣೆ ಇದಕ್ಕೆ ಬೇಕಾಗಲ್ಲ. ಪೇಪರ್ ಮೇಲೆ ಇಷ್ಟು ಎಣ್ಣೆ ಬೇಕಾಗಲ್ಲ, ಪೇಪರ್ ಮೇಲೆ ಇನ್ನೂ ಕಮ್ಮಿ ಎಣ್ಣೆ ಹೋಗುತ್ತೆ.
ಆದ್ರೆ ಅದು ಹಾಕೋದು ಕಷ್ಟ. ಇದಾದರೆ ಎಲೆನ ಎತ್ತಿ ಹಾಕ್ಬಿಡ್ತೀವಿ ಇದ್ರ ಮೇಲೆ, ಅದೆಂತ ಅಲ್ಲ, ಪ್ಲಾಸ್ಟಿಕ್ ಕವರ್ ಮೇಲೆ ಮಾಡ್ಕೊಂಡ್ರೆ ಮಾಡಕ್ಕೆ ಈಸಿ, ಎತ್ತಕಕ್ಕೆ ಬರಲ್ಲ.
ತವಾ
ಹೆಂಗಂದ್ರೆ ಅದು ಕವರ್ ಎತ್ತಾಕ್ಬಿಟ್ರೆ ಇದಾಗ್ಬಿಡ್ತೈತಿ. ಇಲ್ಕಂದ್ರೆ ಅದು ಒಬ್ಬಟ್ಟಿನ ಸೀಟ್ ಸಿಗ್ತೈತೆ, ಅದು ತೊಗೊಂಬರ್ಬೇಕು. ಅದು ತೊಗೊಂಬರಕ್ಕೆ ನಮ್ಮಿಂದ ಆಗದೆ ಇರೋ ಕೆಲಸ. ನಾವಿದು ಆರೋಗ್ಯವಾಗಿ ಬಾಳೆ ಎಲೆ ಮೇಲೆ ಮಾಡ್ಕೊಂಡು ತಿನ್ನೋಣ. ನೀವು ಹಂಗೆ ಮಾಡಿ. ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಮಾಡ್ಕೊಳ್ಳಿ, ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ಮಾಡ್ಕೊಳ್ಳಿ. ನೋಡಿ,
ನನ್ನ ಬಾಳೆ ಎಲೆ ಪೂರ ಇತ್ತದು.
ಪಟ್ ಪಟ್ ಅಂತ ಒಬ್ಬಟ್ಟು ರೆಡಿ. ಎಷ್ಟು ಪಟ್ ಪಟ್ ಆಗ್ತಾಯಿದೆ ನೋಡ್ರಿ. ಬಜ್ಜಿ ಮಾಡತ್ತೀನಿ ಹೇಳದ್ನಲ್ಲ, ನಾದಿನಿ ಮಗಳು ಬರ್ತಾಳ ಅಂತೇಳಿ ಬಂದರು ಅವರು. ಅವಾಗಲೇ ಮಧ್ಯಾಹ್ನನೇ ಬಂದರು. ಮಧ್ಯಾಹ್ನ ಊಟ ಆಯಿತು. ಸಾಯಂಕಾಲ ಇವಾಗ 6 ಗಂಟೆ 6:30 ಟೈಮು.
6:30 7 ಆಗ್ತೈತಿ.
ಬಜ್ಜಿ ಮಾಡ್ತಾಯಿದ್ದೀನಿ.
ಅಮ್ಮ ಇಂಥ ಕತ್ತಲ್ನಾಗ ಎಲ್ಲಿ ಹೋಗ್ತಾಳ ಅಕ್ಕ?
ಬಜ್ಜಿ ತುಂಬ ವಿಶೇಷ ಬಜ್ಜಿ ಇದು, ತುಂಬ ವಿಶೇಷ ಬಜ್ಜಿ, ತಿನ್ನೋಕ್ಕೂ ಹಂಗೆ ಟೇಸ್ಟ್ ಬಜ್ಜಿ, ತುಂಬ ಡಿಫ್ರೆಂಟ್ ಬಜ್ಜಿ. ಈ ಥರ ಬಜ್ಜಿನ ನೀವು ಯಾವತ್ತೂ ತಿಂದಿರಲ್ಲ, ಒಂದ್ಸತಿ ಟ್ರೈ ಮಾಡೋಕ್ಕೆ. ಏನು ಮಾಡ್ಬೇಕಂದ್ರೆ ನೀವು ತುಳಜಾ ಅಡುಗೆ ಮನೆ ಚಾನಲಲ್ಲಿರುತ್ತೆ ಈ ರೆಸಿಪಿ, ಅಲ್ಲಿ ಹೋಗಿ ನೋಡಿ.
ಅಮ್ಮ
ಈ ರೆಸಿಪಿ ಯಾಕೆ ವಿಶೇಷ ಅಂತ ಹೇಳಿದ್ರೆ, ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ. ಹೋದಾಗ ಅವರು ಈ ಬಜ್ಜಿ ಮಾಡಿಕೊಟ್ಟಿದ್ರು, ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಯಾಕೆ ಈ ರೆಸಿಪಿನ ಶೇರ್ ಮಾಡ್ಕೋಬಾರ್ದು ನಿಮ್ಮ ಜೊತೆಗೆ ಅಂತ ನಾನು ಶೇರ್ ಮಾಡಿದ್ದೀನಿ.
ಅಮ್ಮ
ಅದು ತುಳಜಾ ಅಡುಗೆ ಮನೆ ಚಾನಲಲ್ಲಿದೆ.
ಇದ್ರೊಳಗೆ ಏನೇನು ಹಾಕಿರಿ?
ಅದೆಲ್ಲ ಅಲ್ಲಿ ಹೋಗಿ ನೋಡಬೇಕು ಅದರಲ್ಲಿ ಆ ಚಾನಲ್ ನೋಡಿ. ಬಜ್ಜಿ ರೆಡಿ ಆಯಿತು. ಅದೇ ಯಾವಾಗಲೇ ಹೇಳ್ದಂಗೆ ನಮ್ಮ ನಾದಿನಿ ಮಗಳು ಬಂದಿದ್ದಕ್ಕೆ ಬಜ್ಜಿ ಮಾಡಿದೆ, ಅವರು ತಿಂದರು. ನಾವಂತೂ ಕಂಟಿನ್ಯೂಸ್ ಆಗಿ ಬಜ್ಜಿ ತಿಂದಂಗೆ ಆಗಿತ್ತು. ಆದರೆ ಇವತ್ತು ಸ್ವಲ್ಪ ಸ್ಪೆಷಲಾಗಿ ಮಾಡಿದೆ ಬಜ್ಜಿ, ತುಂಬ ಚೆನ್ನಾಗಿತ್ತು, ಅವಳಿಗೆ ಕೂಡ ತುಂಬ ಇಷ್ಟ ಆಯಿತು. ಈ ರೀತಿ ನೀವು ಬಜ್ಜಿನ ಮಾಡಿ ತಿನ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಗ್ಯಾಸ್ಟ್ರಿಕ್ ಎಲ್ಲ ಆಗುತ್ತೆ ಅನ್ನೋರು, ಎಣ್ಣೆ ಐಟಮ್ಸ್ ಎಲ್ಲ ಆಗಿ ಬರಲ್ಲ ಅಂತ ಅನ್ನೋರು ಈ ರೀತಿ ಮಾಡ್ಕೊಂಡು ತಿನ್ಬೋದು. ಅದಕ್ಕೆ ಇದು ರೆಸಿಪಿನ ನಾನು ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹಾಕಿರ್ತೀನಿ, ಯಾರು ನೋಡಲ್ಲ ಅಂದರೆ ಹೋಗಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ನಾನು ಆವಾಗಲೇ ಹೇಳ್ದಂಗೆ ಫ್ರೆಂಡ್ ಮನೆಯಲ್ಲೇ ತಿಂದಿರೋದು, ಹಾಗಾಗಿ ನಾನು ಟ್ರೈ ಮಾಡೋಣ ಅಂತ ಮಾಡಿದೆ. ಚೆನ್ನಾಗಿದೆ, ನೀವು ಕೂಡ ಅದು ನೋಡಿ ಮಾಡ್ಕೊಂಡು ತಿನ್ನಿ. ಮತ್ತು ಇನ್ನೊಂದು ನೋಡಿ, ಇಲ್ಲಿ ಇಷ್ಟು ಬಜ್ಜಿ ಮಾಡಿದ್ದೀವಿ, ಆದರೂ ಭಾಗ್ಯನಿಗೆ ಪಾನಿಪುರಿ ಬೇಕಂತೆ, ಬೇಕು ಬೇಕು ಅಂತ ಮತ್ತೆ ಪಾನಿಪುರಿ ತರಿಸ್ಕೊಂಡಿದ್ದಾಳೆ ಭಾಗ್ಯ.
ಮೊನ್ನೆ ಯಾವಾಗ ತಿಂದೆ?
ಮೊನ್ನೆ ತಿಂದಿಲ್ಲ ಪಾನಿಪುರಿ. ಯಾವಾಗ ಇವಾಗ ತಿಂತಾಳೆ ನೋಡಿ. ಇವಾಗ ತಿಂದ್ಬಿಟ್ಟು ಬೆಳಗ್ಗೆ ಕೇಳ್ರಿ, ಇಲ್ಲ ನಾನು ತಿಂದೇ ಇಲ್ಲ ಅಂತಾಳೆ. ಹಾಗೆ ಪಾನಿಪುರಿ ಪ್ರಿಯರ್ ಇದೇ ಥರನೇ ಸುಳ್ಳು ಹೇಳೋದು.
ಅದೊಳಗೆ ಕಲ್ಗಚ್ಚು ಥರ ಐತೆ, ಎಮ್ಮೆಗೆ ಇಡ್ತಾರಲ್ಲ ಕಲ್ಗಚ್ಚು. ನನಗೂ ಭಾಗ್ಯಗೂ ಜಿದ್ದು ಅಂದರೆ ಕಾಂಪಿಟೇಷನು. ಏನಂದರೆ ನಾನು ಬಜ್ಜಿ ಫಸ್ಟ್ ತಿಂತೀನ, ಭಾಗ್ಯ ಪಾನಿಪುರಿ ಫಸ್ಟ್ ತಿಂತಾಳ ಅಂತ.
Full competition ready. ಇವ್ರು ನೀವು ಅದು ಬಜ್ಜಿ ತಿಂದ್ರು
ನನ್ನ ಕೈಯಲ್ಲಿ ಆಗಲ್ಲ ರೀ, ತಿನ್ನೋಕ್ಕಾಗಲ್ಲ.
ತಿಂತೀರಾ?
ಹ್ಞೂ ಹ್ಞೂ ಚಮಚದ ಹಾಕೋ. ಬಜ್ಜಿ ಏನಂದರೆ ಸುಮ್ಮನೆ ಟೇಸ್ಟಿಗೆ ತಿನ್ಬೋದು, ಅದು ನಿಧಾನಕ್ಕೋಗಿ ತಿಂದರೆ ತಿಂತೀನಿ. ಹಿಂಗೆ ಅರ್ಜೆಂಟ್ ಅರ್ಜೆಂಟ್ ತಿನ್ನೋದಂದರೆ ನಾನು ತಿನ್ನೋದೇ ಇಲ್ಲ.
ನಾನು ನಿಧಾನಕ್ಕೆ ತಿಂತೀನಿ, ನೀವು ನಿಧಾನಕ್ಕೆ ತಿನ್ನಿ.
ಅದಕ್ಕೆ ಯಾರು ಕಾಂಪಿಟೇಷನ್ ಅನ್ನಲ್ಲ.
ಅದು ಫಸ್ಟ್ ಮುಗಿಸ್ಬೇಕು.
ನನ್ನಿಂದ ಆಗಲ್ಲ ಬಿಡ್ರಿ. ಈ ಚಾಲೆಂಜ್ ಮಾಡೋದೆಲ್ಲ ತಿನ್ನೋದೆಲ್ಲ ಕೆಲಸ ನನ್ನಿಂದ ಆಗದೆ ಇರೋದು. ನಾನು ಆರಾಮಾಗಿ 1 ಅವರ್ ಕೂತ್ಕೊಂಡು ತಿಂತೀನಿ. ನೋಡ್ರಿ, ಬಾಯಿ ತೋರಿಸ್ಬೇಕಾಗಿತ್ತು, ಮಿಸ್ ಆಯಿತು. ಹೆಂಗೆ ತಿನ್ನೋದು ಬಗ್ಗೆ ಪಾನಿಪುರಿ? ಆ ಹಾ ಹಾ ಹಾ, ಎಲ್ಲ ನಿನಗೆ, ನನಗೆ ನನಗೆ ಪಾನಿಪುರಿ ಬೇಡ, ನಾನು ಬಜ್ಜಿನೇ ಸಾಕು. ಇದ್ರ ಜೊತೆಗೆ ಟೇಸ್ಟ್ ಮಾಡೋಣ್ರಂತ ಹೊಸದಾಗಿ ಒಂದು ಟೇಸ್ಟು. ಏನಪ್ಪ ಅಂದ್ರೆ ಮತ್ತೆ ಖಾಲಿ ಆಗಿತ್ತು ಪ್ಲೇಟ್ ಅನ್ಕೊಂಡ್ರಿ, ಎತ್ತಿಟ್ಟಿನ ಸೈಡಿಗೆ. ನಾ ಹಾಗೆಲ್ಲ ತಿನ್ನೋದಿಲ್ಲ, ಇನ್ನು ತೆಗಿಬೇಕು.
ಅಮ್ಮ ಇದೇನು
ಕಲ್ಗಚ್ಚು
ಮತ್ತೆ ಎದಕ್ ಪಾನಿಪುರಿ
ಬ್ಯಾಡ ನನಗೆ, ನಾನು ಇದೇ ಹಚ್ಕೊಂಡು ತಿಂತೀನಿ. ಇದು ತಿಂದು ನೋಡೋಣ ಹೆಂಗಿರುತ್ತೆ ಟೇಸ್ಟ್.
ನಾನು ಒಂಚೂರು
ಹ್ಞೂ ಹ್ಞೂ ಚೆನ್ನಾಗಿಲ್ಲ.
ಇದ್ರ ಸಂಗಡ ಸಖತ್ತಾಗೈತೆ.
ಮೊಸರು ಬಜ್ಜಿ ಜೊತೆ ಯಾರಾದ್ರೂ ಬಜ್ಜಿ ತಿಂದ್ರೆ ಚೆನ್ನಾಗಿರುತ್ತಾ? ಆದ್ರೆ ಖಾಲಿ ಮೊಸರು ಜೊತೆಗೆ ತಿಂದ್ರೆ ಸಖತ್ತಾಗಿರುತ್ತೆ ಬಜ್ಜಿ.
ಖಾಲಿ ಮೊಸರು ಐತಲ್ಲ ತಿನ್ನಿ.
ಕುಡೀಲಿ, ಅದು ನನ್ನ ಫೇವ್ರೇಟು. ನೋಡಿ ಇದೆಲ್ಲ ಇಟ್ಕೊಂಡು.
ಫ್ರೆಂಡ್ಸ್
ಆದರೆ ನಮ್ಮ ನಾದಿನಿ ಮಗಳು ಬಂದಿದ್ಲಲ್ಲ, ಅವ್ರು ಹೋದರು. ನಾವು ವಿಡಿಯೋ ಮಾಡಿ ತೋರಿಸ್ಲಿಲ್ಲ, ಬೇಡ ಅಂದ್ರೆ ಅವರು. ವಿಡಿಯೋ ಮುಂದೆ ಬೇಡ, ಇಷ್ಟ ಇಲ್ಲ ಅಂತಂದರು, ಹಾಗಾಗಿ ತೋರಿಸ್ಲಿಲ್ಲ. ನೋಡಿ, ಇವತ್ತಿನ ವಿಡಿಯೋ ಇಷ್ಟೇ ಅನ್ಕೋತೀನಿ. Thank you so much ಎಲ್ಲರಿಗೂ ಕೂಡ. ಇದು ಲಾಸ್ಟಿನ ವಿಡಿಯೋ. ಇನ್ನು ಬ್ಲಾಗ್ನ ಎಂಡ್ ಮಾಡ್ತೀನಿ. Thank you so much. ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ ವಿಡಿಯೋ ಅನಿಸಿಕೆನ. ಹಾಗೆ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಈ ಥರ ಅವಾಗವಾಗ ಪಾನಿಪುರಿ ತಿಂತಾ ಇರಿ. ಅದು ಮನೇಲಿ ಮಾಡ್ಕೊಂಡು ತಿನ್ನಿ, ಬಾಗೆ ಅಂತ ಆಚೆಯಿಂದ ತೊಗೊಂಡು ತಿನ್ನಬೇಡಿ.
ನೀವು ಮಾಡ್ಕೊತಾನೆ ಇಲ್ಲ.
ಏನ್ರಿ ಪಾನಿಪುರಿ ಅಂದ್ರೆ ಅದೇನು ರೊಟ್ಟಿ ಚಪಾತಿನ ಡೈಲಿ ಡೈಲಿ ಮಾಡಿಕೊಡಕ್ಕೆ ಭಾಗ್ಯಾಗ? ಅಪರೂಪಕ್ಕೆ ಯಾವಾಗ ಒಂದು ಸತಿ ಮಾಡ್ಬೋದು ಪಾನಿಪುರಿ ಮನೆಯಲ್ಲಿ. ಯಾವಾಗ ಅಂದ್ರೆ ಅವಾಗ ಪಾನಿಪುರಿ ಬೇಡದ್ರೆ ನಾವು ಹೆಂಗ್ರಿ ತಂದು ಕೊಡೋದು ಭಾಗ್ಯನ? ಹಾಂ, ಹೇಳ್ಬಿಟ್ಲು ದೊಡ್ಡದಾಗೇನೋ ಅಲ್ವಾ? ಇಬ್ಬರು ಕೂತ್ಕೊಂಡಿದ್ದೆಲ್ಲ ಖಾಲಿ ಮಾಡ್ತೀವಿ. Take care, bye ಬಾಯ್ ಎಲ್ಲರಿಗೂ. ವಿಡಿಯೋ ನೋಡೋದಕ್ಕಾಗಿ ನಮಸ್ಕಾರ, ಧನ್ಯವಾದಗಳು ಎಲ್ಲರಿಗೂ ಕೂಡ.
ಪಾನಿಪುರಿ ತಗೊಳ್ಳಿ.
ಬಾಯ್ ಹೇಳು ಬಗ್ಗೆ.
ಪಾನಿಪುರಿ ತಗೊಳ್ಳಿ.
ನೀನೇ ತಿನ್ನು, ಅವ್ರಿಗೆ ಬೇಡ ಅಂತ.
ಹೌದಾ?
ಹ್ಞೂ.
ತಗೊಳ್ಳಿ, ಲಾಸ್ಟ್ ಪಾನಿಪುರಿ ನಿಮಗೆ.
ಬೇಡ, ಅವಳು ಬಾಯ್ ಹೇಳಲ್ಲ, ಅವಳು ಪಾನಿಪುರಿ ತಿಂತಾಳೆ ಬಿಸಿ.
ಬಾಯ್.
ಹ್ಞೂ, ಓಕೆ, ಬಾಯ್ ಎಲ್ಲರಿಗೂ ಕೂಡ.
ತಗೊಳ್ಳಿ.
Thank you so much.